ಅವ್ರು ಯಾರು ಹೇಳ್ತಿದ್ರಲ್ಲ ಮಳವಳ್ಳಿನಲ್ಲಿ, ದಯಮಾಡಿ ಬರ್ಬೇಕು ನೀವು ಮಳವಳ್ಳಿಗೆ. ಮಳವಳ್ಳಿನಲ್ಲಿ ಇವತ್ತು ಕೇಳ್ತೀವಿ, ಅಲ್ಲೇ ಮಾತಾಡಿ ಹೇಳ್ತೀವಿ. ಇವತ್ತಿನ ಶಾಸಕರಿದಾರಲ್ಲ ಸನ್ಮಾನ್ಯ ನರೇಂದ್ರ ಸ್ವಾಮಿ ಅವರು, ಅಪ್ಪ ಇವತ್ತು ನಿನಗೆ ರಾಜಕೀಯ ಪುನರ್ಜನ್ಮ ಕೊಟ್ಟವರು ಯಡಿಯೂರಪ್ಪ ಅವರು. ಇವತ್ತು ಅಲ್ಲಿ ಲಿಂಗಾಯತ ಸಮುದಾಯ ಯಾವ ಮಟ್ಟಕ್ಕೆ ನಡ್ಸ್ಕೊಂಡಿದ್ದೀ ಅಂತ ಗೊತ್ತಿದೆ. ಅವತ್ತು ನಿನ್ನ ಜೀವಮಾನದಲ್ಲಿ ಎಲೆಕ್ಷನ್ ನಿಂತ್ಕೊಳ್ಳಂಗಿಲ್ಲ. ಡೆಲ್ಲಿ ಮನೆಗೆ ಬಂದು ನೀನ್ ಮಾಡುದು ತಪ್ಪು ಮಾಡ್ದ ನೀನು ಸಿಗಾಕೊಂಡ ನೀನು ದೇವೇಗೌಡರು ಸೆರೆ ಬಿಡಿಸಿದ್ರು ಅವತ್ತು ಡೆಲ್ಲಿನಲ್ಲಿ. ನಿನ್ ಜೀವಮಾನದಲ್ಲಿ ಮತ್ತೊಮ್ಮೆ MLA ಯಾಕೆ ಆಗ್ತಿರ್ಲಿಲ್ಲ. ಇವತ್ತು ಅಂತ ಒಬ್ಬ ಸುಪುತ್ರನ ಮಗನ್ನ ನೀನು ಹೌಸಲ್ಲಿ ನನ್ನಂತಾನೆ ಇದ್ದಿದ್ರೆ ಇವತ್ತು ತೋರಿಸ್ತಿದ್ದೆ ಅದ್ರೊಳಗೆ. ಇಲ್ಲ ರವೀಂದ್ರ ಶ್ರೀಕಂಠ ಏನೋ ಸುರೇಶ್ ಗೌಡ್ರು ನಾವು ಒಳಗಿದ್ದಿದ್ರೆ ನಿನ್ನ ಆಚೆ ಹೋಗಕ್ ಬಿಡ್ತಿರ್ಲಿಲ್ಲ. ನಾನು ತೋರಿಸ್ತೀನಿ ಮುಂದಿನ ದಿನಗಳಲ್ಲಿ. ನನ್ನ ದೇವೇಗೌಡರ ಕುಟುಂಬದ ಬಗ್ಗೆ ಲಘುವಾಗಿ ಮಾತಾಡಕ್ ನಿಂತಿದ್ಯಲ್ಲಪ್ಪ, ಇವತ್ತು ತೋರಿಸ್ತಾರೆ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ನಮ್ಮ ಶಿವಲಿಂಗೇಗೌಡರು ಅಂತ ಸಾಂಗ್ಯ ಸರ್ಗೂರ್ನ ಅವ್ರ ಅಳಿಮಯ್ಯ ಒಬ್ಬ ಒಕ್ಕರು ಅನ್ನೋ ಕಾರಣಕ್ಕೆ ಒತ್ ಕೆಳಕ್ಕೆ ಹೋಯ್ತಾನ್ರಿ ಕಾರಲ್ಲಿ. ನೀನು ಇವತ್ತೇ ಚೇಂಜ್, ನಿನ್ನ ಪಾರ್ಟಿ ಅಧ್ಯಕ್ಷದಿಂದ ಚೇಂಜ್ ಮಾಡ್ತಾನೆ ಹೇಳಿ ಇವತ್ತೇ ಕಾರಲ್ಲಿ ಅಂತೇಳಿ ಯಾವುದೋ ಹಳ್ಳಿಲಿ ಬಿಟ್ಬತ್ತೀಯಲ್ರಿ. ಇವತ್ತು ಈ ಜಿಲ್ಲೆನಲ್ಲಿ ಒಕ್ಕಲು ಸಮುದಾಯ ಎಲ್ಲ ಸಮುದಾಯಗಳನ್ನು ಒಗ್ಗೂಡಿಸ್ಕೊಂಡು ಒಕ್ಕಲ್ತನ ಮಾಡ್ತಾ ಇದೆ. ಒಕ್ಕಲ್ತನ ಮಾಡ್ತಕ್ಕಂಥ ಸಮುದಾಯ ಒಕ್ಕಲ್ತನವನ್ನು ರೂಢಿಸ್ಕೊಂಡ್ ಬಂದಿರತಕ್ಕಂಥದ್ದು ಈ ರೈತಾಪಿ ಜನ ಅಂತಕ್ಕಂಥದ್ದು ನೀವು ತೋರಿಸ್ಕೊಡ್ಬೇಕಾಗಿದೆ.